ಎಲ್ಲರೂ ಶಾಂತ ರೀತಿಯಲ್ಲಿ ಕುಳಿತುಕೊಳ್ಬೇಕಾಗಿ ವಿನಂತಿಸ್ತಿದ್ದೇವೆ. ಈ ಕಾರ್ಮಿಕ ಇಲಾಖೆಯ ಹಾಗಾಗಿ ಯಾವೆಲ್ಲ ಯೋಜನೆಗಳು ಇದ್ದಾವೆ, ಆ ಯೋಜನೆಗಳ ಸದುಪಯೋಗ ನಾವು ಬಲಿಷ್ಠ ಆರ್ಥಿಕವಾಗಿ, ನೈತಿಕವಾಗಿ.
ಕಾರ್ಮಿಕರು ಹೆರಿಗೆ ಆಗ್ತದೆ, ಅವರ ಮಕ್ಕಳು ಮುಂದೆ ಶಿಕ್ಷಣವಂತರಾಗಬೇಕು, ಅವರಿಗೆ ಆರ್ಥಿಕವಾಗಿ ನಾವು ಸಹಾಯ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಇವತ್ತು ಇದೊಂದು ಒಳ್ಳೆಯ ಕಾರ್ಯಕ್ರಮ. ನಮ್ಮಲ್ಲಿ 21,500 ಕಾರ್ಮಿಕರಿದ್ದಾರೆ ಈ ತಾಲೂಕಲ್ಲಿ, ಭಟ್ಕಳ ತಾಲೂಕು, ನನ್ನ ಕ್ಷೇತ್ರದ ನನ್ನ ತಾಲೂಕಿನಲ್ಲಿ 21,500 ಕಾರ್ಮಿಕರು ಇನ್ನೂ ಜಾಸ್ತಿ ಇದ್ದಾರೆ. ಇಷ್ಟೇ ಅಲ್ಲ, ನಮಗೆ ಸಿಕ್ಕಿದ್ದು ನಮ್ಮ ಇಲಾಖೆ, ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಆದಂಥವರು 21,500, ಅದರಲ್ಲಿ 12,350 ಗಂಡಸರಿದ್ದರು. ತಾಯಂದಿರು 9,150 ಜನ ಇದ್ದಾರೆ. ಇಲ್ಲಿ ನಮ್ಮ ಅಂಥದ್ದೇನಾದರೂ ಆದರೆ ನನ್ನ ಗಮನಕ್ಕೆ ತನ್ನಿ, ನಿಮ್ಮ ಪರವಾಗಿ ನಾನಿದ್ದೀನಿ. ಮಕ್ಕಳ ಮದುವೆ ಸಂದರ್ಭದಲ್ಲಿ ಇರ್ಬೋದು, ಎಜುಕೇಷನ್ನಿಗಿರ್ಬೋದು, ಎಲ್ಲ ರೀತಿಯಲ್ಲೂ ನಮ್ಮ ಉದ್ದೇಶ ಕಾರ್ಮಿಕರ ಮಕ್ಕಳು ಕಾರ್ಮಿಕರಾಗಬಾರದು, ಕಾರ್ಮಿಕ ಇಲಾಖೆಯ ನೌಕರರಾಗಬೇಕು ಅನ್ನೋದು. ಅಂದರೆ ಅಲ್ಲಿ ಸರ್ಕಾರಿ ನೌಕರಿಯನ್ನು ತಗೊಂಡು ನೀವು ಕಾರ್ಮಿಕರ ಪರವಾಗಿ ನಿಮ್ಮ ಮಕ್ಕಳು ನಿಲ್ಲಬೇಕು ಮುಂದೆ. ನಮಗೆ 61,800 ರೂಪಾಯಿ ನಿಮ್ಮ ಮಗುವಿನ ಅಕೌಂಟಿಗೆ ಅಥವಾ ಮಗುವಿಗೆ ಸಂಬಂಧಪಟ್ಟ ಪಾಲಕರ ಅಕೌಂಟಿಗೆ ಸಿಗ್ತದೆ. 3 ವರ್ಷ ಮಾತ್ರ ಬ್ಯಾಂಕಲ್ಲಿ ನಿಮ್ಮ ಹಣ ಇರ್ತದೆ. ಅದಕ್ಕೆ ನೀವು 1 ಬಡ್ಡಿ ಹಾಕಿಲ್ಲ, ಬಡ್ಡಿ ಹಾಕಿ ನಿಮಗೆ 1,61,000
ದಯವಿಟ್ಟು ಎಲ್ಲರೂ ಕೂಡ.
61,800 ರೂಪಾಯಿ ನಿಮಗೆ ಸಿಗ್ತದೆ.